Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
10 ವರ್ಷಗಳ ಕಾಲ, 12 ವರ್ಷಗಳ ಕಾಲ ನಾವು ಮೊದಲು ಕೊಟ್ಟಿದ್ದೀವಿ. ಅದೇ ತರಹ ಕೂಡ ಈಗ 4 ವರ್ಷ ಕೊಟ್ಟಿಲ್ಲ ನಮ್ಮ ಶಿಕ್ಷಕರಿಗೆ. ಇವತ್ತು ಮೊನ್ನೆನೇ ಒಂದು ಕೊಡಬೇಕು ಅಂತ ತೀರ್ಮಾನ ತಗೊಂಡು ಎಲ್ಲರೂ ಕೂಡ ಮುಖಂಡರ ಮುಖಾಂತರ ನಿಮ್ಮನ್ನು ತೀರ್ಮಾನ ತಗೊಂಡಿದ್ದೀವಿ. ಇವತ್ತು ಸಭೆಗೆ ಏನು ಬಂದಿರತಕ್ಕಂಥ ನಮ್ಮ ನಾಯಕರು, ತಾಲೂಕಿನ ನೇರ ನುಡಿ ಏನು ಮಾತು ಕೊಟ್ಟರೆ ಅದನ್ನು ನಡ್ಸ್ಕೊಳ್ತಕ್ಕಂಥ ನೇರ ನುಡಿ ರಾಜಕಾರಣ ಇದಾರ ಮುಳಬಾಗಿಲು ಅಂದರೆ ನಮ್ಮ ಕಲ್ಪಲ್ಲಿ ಪ್ರಕಾಶ್ ಅವರು. ಅವ್ರ ಮುಖಾಂತರ ಅವರು ಇಲ್ಲಿ ಕೇಳ್ಕೊಂಡಾಗ ಬಂದಿದ್ದಾರೆ. ಅವ್ರಿಗೆ ಎಲ್ಲರೂ ಪರವಾಗಿ ಮತ್ತೊಮ್ಮೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ ಎಲ್ಲ ಟೀಚರ್ಸ್ ಪರವಾಗಿ. ಮತ್ತು ನಮ್ಮ ಮೊನ್ನೆ ನೌಕರ ಸಂಘದಲ್ಲಿ ನಮ್ಮ ಬೇಡ್ ನಾರಾಯಣಸ್ವಾಮಿ ಸರು ಮತ್ತು ನಮ್ಮ ಜಗದೀಶ್ರವರು ಇಬ್ಬರೂ ಕೂಡ ಹೆಚ್ಚಿನವನ್ನು ನಮ್ಮ ಒತ್ತು ಕೊಟ್ಟಿದ್ದಾರೆ. ನಮ್ಮ ಸಂಘಕ್ಕೆ ಒಂದು ಅದು ಏನು ಮುನ್ನಡಿಬೇಕು ಅಂತ ಒಳ್ಳೆ ಒಳ್ಳೆಯ ಸಹಕಾರ ಕೊಟ್ಟಿದ್ದಾರೆ. ಅವರು ಕೂಡ ನಮ್ಮೆಲ್ಲರ ಪರವಾಗಿ ಕೂಡ ಒಂದು ಇದು ಮಾಡ್ತಾ ಮತ್ತು ವೇದಿಕೆಯಲ್ಲಿ ಎಲ್ಲ ಅಧ್ಯಕ್ಷರುಗಳೇ ಮತ್ತು ಕಾರ್ಯದರ್ಶಿಗಳೇ ವಂದಿಸ್ತಾ ಇವತ್ತಿನ ದಿನ ಏನು ನಾವು ಕಾರ್ಯಕ್ರಮ ಸುಮಾರು 12 ವರ್ಷ ಒಂದು ಜನವರಿ ಅಂದರೆ ನಾವು ಡಿಸೆಂಬರಲ್ಲೇ ದಿನದ ಕ್ಯಾಲೆಂಡರ್ನ ಕೊಡ್ತಾಯಿದ್ದೀವಿ. ಅದೇ ಥರ ಈ ಸಲ ಕೂಡ 4 ವರ್ಷ ಕೊಟ್ಟಿಲ್ಲ ಅಷ್ಟೇ. ಈ 4 ವರ್ಷ ನಮ್ಮ ಸಂಘಟನೆ ಮೊದಲು ನಮ್ಮ ಟೀಚರ್ಸು ಬೇರೆಯವ್ರಿಗೆ ಕೊಟ್ಟಿದ್ರು, ಅವ್ರು ನೋಡಿದ್ವಿ ಯಾವ ಥರ ಕೊಟ್ಟರು ಏನು ಅಂತ ತಮಗೆಲ್ರಿಗೂ ಗೊತ್ತು, ಅದು ಹೇಳೋದು ಬೇಡ. ನಾವು ಈಗ ದಿನದರ್ಶಕನ ಈ ವರ್ಷದಲ್ಲೇ ಡಿಸೆಂಬರಲ್ಲೇ ಹೋಗಿ ಕೊಡಬೇಕು ನಮ್ಮ ಟೀಚರ್ಸ್ಗೆ. ಯಾಕಂದರೆ ಟೀಚರ್ಸು ಮನಸ್ಸಲ್ಲಿ ಮೊನ್ನೆ ಎಲ್ರಿಗೂ ತಮಗೆ ಗೊತ್ತು, 600 ಓಟು ನಮಗೆ ಕೊಟ್ಟು ನಮ್ಮ ಸಿಂಡಿಕೇಟ್ ಕೊಟ್ಟಿದ್ದಾರೆ, 1:3 ಮೆಜಾರಿಟಿ ಕೊಟ್ಟಿದ್ದಾರೆ. ಅವ್ರ ಋಣವನ್ನು ನಾವು ಸಾಯೋವರೆಗೂ ತೀರ್ಸೋಕ್ಕಾಗೋದಿಲ್ಲ ನಿಜವಾಗ್ಲೂ ನಮ್ಮ ಮುಳಬಾಗಿಲು ಟೀಚರ್ಸನ್ನು. ಯಾಕಂದರೆ ತಾಲೂಕು ಅಧ್ಯಕ್ಷರಾಗಿ, ಜಿಲ್ಲಾಧ್ಯಕ್ಷರಾಗಿ, ಮೊನ್ನೆ ರಾಜ್ಯ ಪರಿಷತ್ ಸದಸ್ಯರಾಗಿ, ಈಗ ಸದಸ್ಯರಾಗಿ ನನ್ನ ನಮ್ಮ ಆಯ್ಕೆ ಮಾಡಿದ್ದಾರೆ. ಯಾವತ್ತೂ ಮಾಡಲ್ಲ. ನಮ್ಮ ಬೇಡ್ನಾನ್ ಸರ್ ಹೇಳ್ದಂಗೆ ಯಾವತ್ತೂ ನಮ್ಮ ಟೀಚರ್ಸ್ ಬಿಡಲ್ಲ. ನಮ್ಮ ಸಿಂಡಿಕೇಟ್ ಇಲ್ಲಿ ಇದ್ದಾರೆ ನೋಡಿರಿ ಸರ್, ನಮ್ಮ ಸಿಂಡಿಕೇಟ್ ಕೂಡ ಈಗ ನಮ್ಮ ಕ್ಯಾಲೆಂಡ್ರನ್ನು ನಾವು ಯಾರ ಹತ್ರ ಹೋಗಿಲ್ಲ ಸರ್, ನಮ್ಮೆಲ್ಲರೂ ಕೂಡ ಹಾಕಿರೋದು ಎಲ್ಲ ಅಲ್ಲಿರ್ತಕ್ಕಂಥ ಮುಖಂಡರು ಹಾಕಿ ನಾವು ಕ್ಯಾಲೆಂಡರ್ ಮಾಡಿದ್ದೀವಿ. ನಮ್ಮ ಜೋಬಿಗಳಿಂದ ಪಾಪ ಅವ್ರು ಕೊಟ್ಟು ಮಾಡಿದ್ದೀವಿ. ಬಟ್ ನಾವು ಯಾರ ಹತ್ರ ಹೋಗಿ ಇದು ಮಾಡ್ಕೊಂಡಿಲ್ಲ. ಪರಿಶುದ್ಧವಾಗಿರ್ತಕ್ಕಂಥ ಕ್ಯಾಲೆಂಡ್ರ್ ಯಾವ ಥರ ಇದೆ ಅದು ಆ ಥರ ನಾವು ಇದು ಮಾಡ್ತೀವಿ. ನಮ್ಮ ಟೀಚರ್ಸ್ ಮುಖಂಡರು ನಾವು ಕೊಡ್ತಾ ಇದ್ದೀವಿ. KVJ ಸಿಂಡಿಕೇಟಿನ ಮುಖಂಡರೆಲ್ಲರೂ ಸೇರಿ ಇವತ್ತನ್ನು ಕೊಡ್ತಾ ಇದ್ದಾರೆ. ಆದ್ದರಿಂದ ಹೆಚ್ಚಿನ ಒಂದು ಸಮಯ ಅಭಾವ ಇರೋದರಿಂದ ಈಗೇನು ಈ ಕಾರ್ಯ ಇದನ್ನು ತಾವು ಈಗಿರ್ತಕ್ಕಂಥ ಮುಖಂಡರು ನೀವು ಈ ದಿನದರ್ಶಿಕೆಯನ್ನು ತಗೊಂಡೋಗಿ ಈ ನಾಳೆ ನಾಳೆದೇ ಕೊಟ್ಬಿಡ್ಬೇಕು ಸರ್. ದಯವಿಟ್ಟು ನಾಳೆ ನಾಳೆದೇ ಕೊಡಬೇಕು. ಅರ್ಥಪೂರ್ಣವಾಗಿ 26, 27 ಜನವರಿ ಒಳಗಡೆ ಈ ಜನವರಿ 1 ಒಳಗಡೆ ಹೋದರೆ ಒಳ್ಳೇದಾಗತ್ತೆ ಅಂತ ನಾವು ಕೊಡ್ತಾಯಿದ್ದೀವಿ. ಆದ್ದರಿಂದ ದಯವಿಟ್ಟು ಎಲ್ಲರೂ ಕೂಡ ಬಂದಿದ್ದಕ್ಕೆ ವಂದಿಸ್ತಾ, ಯಾವತ್ತೂ ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ, ಸಿಂಡಿಕೇಟನ್ನು ಇದು ಹೇಳ್ಕೊಡ್ತೀವಿ. ನಮ್ಮ ಜೊತೆ ಯುವಕರು ಚೆನ್ನಾಗಿದ್ದಾರೆ, ಏನು ಇವಾಗ ಟೀಚರ್ಸ್ ಯುವಕರಿದ್ದಾರೆ, ಅವ್ರನ್ನ ಬೆಳೆಸ್ತೀವಿ. ಒಳ್ಳೆಯ ನಾಯಕರಿದ್ದಾರೆ, ಒಳ್ಳೆಯ ಟೀಚರ್ಸ್ ನಾಯಕರು ನಮ್ಮ ಜೊತೆಯಲ್ಲಿದ್ದಾರೆ, ಅವ್ರನ್ನ ಮುಂದಕ್ಕೆ ಬೆಳೆಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ, ಮುಂದಿನ ಏನು ಚುನಾವಣೆ ಬರುತ್ತೆ, ಆ ಚುನಾವಣೆಯಲ್ಲಿ ಶಿಕ್ಷಕರಿಗೆ ಏನು ಬೇಕು ಬೇಡಿಕೆಗಳನ್ನು ನಾವು ಈಡೇರಿಸೋಕ್ಕೆ ನಾವು ಸದಾ ಸಿದ್ಧರಾಗಿದ್ದೀವಿ ಅಂತ ಹೇಳ್ತಾ, ಇದರ ಮುಖಾಂತರ ತಮ್ಮಲ್ಲಿ ಬಂದಿದ್ದಕ್ಕಂಥ ಮಾತಾಡೋ ಅವಕಾಶ ಎಲ್ಲರಿಗೂ ಒಂದು ಸ್ಥಾನ ನಾನು ಮಾತು ಮುಗಿಸ್ತಾ ಇದ್ದೀನಿ ಸರ್.
Kirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.